ಹಾಯ್, ಹಲೋ, ನಮಸ್ಕಾರ. Taste of Karnataka SVNಗೆ ಸ್ವಾಗತ. ನಾನು ಇವತ್ತು ರಾಗಿ ಹಲ್ವಾ ಅಥವಾ ರಾಗಿ ಕೀಲ್ಸ ಅಂತ ಹೇಳ್ತೀವಿ ನಾವು ಅದನ್ನು ತಗೊಂಡಿದ್ದೀನಿ. ನಾನು ಆ ಕಪ್ಪಲ್ಲಿ 1.75 ಕಪ್ನಷ್ಟು ನಾನು ರಾಗಿನ ತಗೊಂಡಿದ್ದೀನಿ. ಅದನ್ನು ಒಂದು 10-15 ನಿಮಿಷ ಮುಂಚೆಯೇ ನೆನೆ ಇಟ್ಟಿರಬೇಕು. ಇವಾಗ ಅದನ್ನು ನಾನಿಲ್ಲಿ ಅಳತೆ ಮಾಡಿಬಿಟ್ಟು ಮತ್ತೊಂದು ಸಲ ರುಬ್ಬೋಣ. ನೋಡಿ, ನಾನಿವಾಗ ಈಗ ರುಬ್ಕೊಂಡು ಬಂದಿದ್ದೀನಿ. ಈಗ ಅದಕ್ಕೆ ನಾವು 1 ಕಪ್ಪು ರಾಗಿಗೆ 2 ಕಪ್ಪು ನೀರಿನಷ್ಟು ತಗೊಂಡು ರುಬ್ಬಬೇಕು. ತುಂಬ ನೀರು ಮುಂಚೆನೇ ನೀರು ಹಾಕ್ಬಿಟ್ರೆ ರಾಗಿ ಸಣ್ಣಕ್ಕಾಗಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಕಪ್ ಲೋಟ ನೀರು ಹಾಕ್ಬಿಟ್ಟು ಅದನ್ನು ಇವಾಗ ರುಬ್ಬಿದ್ದೀನಿ. ತಿರ್ಗಾ ಅದಕ್ಕೆ ನಾನು ಇನ್ನೊಂದು ಕಪ್ ಲೋಟನ ನೀರನ್ನು ಅದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ನೀವು ಅಷ್ಟೇ ಕರೆಕ್ಟಾಗಿ ಒಂದು ಲೋಟ ರಾಗಿ ತೊಗೊಂಡ್ರೆ 2 ಲೋಟ ನೀರನ್ನ ಕರೆಕ್ಟಾಗಿ ಅಳತೆ ಮಾಡಿ ರುಬ್ಬೋದ್ರಲ್ಲೇ ಹಾಕಿಬಿಡ್ಬೇಕು. ಇವಾಗ ನಾನು ಇದನ್ನು ರುಬ್ಬಿ ಈಗ ಅದನ್ನು ಸೋಸ್ಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಅದನ್ನು ಹೀಗೆ ನೀಟಾಗಿ ಈ ರೀತಿ ನಿಧಾನವಾಗಿ ಸೋಸಬೇಕು. ಕ್ಲೀನಾಗಿ ಅದೆಲ್ಲ ಹಾಲೆಲ್ಲ, ರಾಗಿ ಹಾಲೆಲ್ಲ ಇಳ್ಕೊಳ್ಳೋ ರೀತಿಲಿ ಸೋಸಬೇಕು. ನೀವು ಈ ಥರ ಜಾಲರಿಲಿ ಸೋಸೋದ್ಕಿಂತ ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೆ ಇನ್ನೂ ಚೆನ್ನಾಗಿ ಅದು ಸೋಸ್ಕೊಳ್ಳುತ್ತೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಇವಾಗ ಈ ಪಾತ್ರೆಗೆ ನಾವು ಏನು ರುಬ್ಬಿರ್ತೀವಲ್ಲ ಈ ರಾಗಿ ಹಾಲನ್ನು, ಅದನ್ನು ನಾವು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಈ ಹಾಲು ಹಾಕ್ಬಿಟ್ಟು ನಾವು ಏನು ಅಳತೆ ಮಾಡಿರ್ತೀವಲ್ಲ ನೀರು, ಇನ್ನು ಒಂದು ಅರ್ಧ ಲೋಟ ಏನಾದರೂ ನೀರು ನಿಮಗೆ ಮಿಕ್ಕಿದರೆ ಅದನ್ನು ಕೂಡ ಆ ಪಾತ್ರೆನ ತೊಳೆದ್ಬಿಟ್ಟು ಅದಕ್ಕೂ ಹಾಕಬೇಕು. ಇವಾಗ ನೀರನ್ನು ಕರೆಕ್ಟಾಗಿ ಅಳತೆ ಮಾಡಿ ಹಾಕಿದರೆ ಅದು ಸರಿಯಾಗಿ ಬರುತ್ತೆ. ಅಥವಾ ಸ್ವಲ್ಪ ನೀರು ಕಡಿಮೆ ಆಗಿಬಿಟ್ರೆ ಈ ಕೀಲ್ಸ ತುಂಬ ಗಟ್ಟಿ ಗಟ್ಟಿ ಥರ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ತಳ ಹಿಡಿದೇ ರೀತಿಲಿ ಇದನ್ನು ಯಾವಾಗಲೂ ಈ ರೀತಿ ಕೈಯಾಡ್ತಾನೆ ಇರಬೇಕು. ಒಂದು ಲೋಟ ಹಾಲಿಗೆ ರಾಗಿಗೆ 1 ಕಪ್ಪು ಬೆಲ್ಲನ ತಗೋಬೇಕು. ನೋಡಿ, ಈ ಥರ ಕರೆಕ್ಟಾದ ಅಳತೆನಲ್ಲಿ ಮಾಡಿದ್ರೆ ಈ ಕೀಲ್ಸ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ನಾನು ಈಗ 2 ಕಪ್ಪು ಅಂದರೆ 1.75 ಕಪ್ನಷ್ಟು ರಾಗಿನ ನಾನು ತೊಗೊಂಡಿದ್ದೆ. ಹಾಗಾಗಿ ನಾನಿಲ್ಲಿ 1.75 ಕಪ್ಪು ಬೆಲ್ಲನ ಹಾಕ್ತಾಯಿದ್ದೀನಿ. ಇದು ಒಂದು ಸ್ವಲ್ಪನೂ ತಳ ಹತ್ತದೇ ಇರೋ ರೀತಿಲಿ ಕೈ ಆಡ್ತಾನೆ ಇರಬೇಕು. ಇಲ್ಲ ಅಂದರೆ ಅದು ತಳ ಹತ್ಬಿಡುತ್ತೆ, ಅಂದರೆ ಸೀದೋಗ್ಬಿಡುತ್ತೆ. ಒಂದು ಸ್ವಲ್ಪನೂ ಗಂಟಾಗದೇ ರೀತಿಲಿ ಈ ಥರ ಕೈ ಆಡ್ತಾನೆ ಇರಬೇಕು. ಹಾಗೆ ನಾನು ಇದಕ್ಕೊಂದು 4 ಏಲಕ್ಕಿ ಕಾಯಿನೂ ಕೂಡ ಇದಕ್ಕೆ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಈ ರಾಗಿ ಹಲ್ವನ ಈ ಬೇಸಿಗೆ ಟೈಮಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೆ ತುಂಬ ತಂಪಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ತುಂಬ ಚೆನ್ನಾಗಿ ರುಚಿಯಾಗಿ ಈ ರಾಗಿ ಹಲ್ವ ಏನು ನಾವು ಕೀಲ್ಸ ಅಂತ ಕರಿತೀವಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಬೆಲ್ಲ ಕರಗ್ತಾ ಬರ್ತಾ ಇದೆ. ಬೆಲ್ಲ ಕರಗ್ತಾ ಕರಗ್ತಾ ಏನಾಗುತ್ತೆ ಅಂದರೆ, ನಾವು ಈ ರಾಗಿ ಹಲ್ವ ಏನಿದೆ ಅಲ್ವಾ, ಅದು ಬರ್ತಾ ಬರ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ.
ಅದನ್ನು ಆ ರೀತಿ ಕೈಯಾಡ್ತಾನೆ ಇರಬೇಕು. ಒಂದು ಸ್ವಲ್ಪನೂ ಬಿಟ್ಟರೂ ಕೂಡ ನಿಮಗೆ ಮಧ್ಯ ಮಧ್ಯ ಗಂಟುಗಳಾಗೋಕ್ಕೆ ಶುರುವಾಗ್ಬಿಡುತ್ತೆ. ಅದಕ್ಕೆ ಅದನ್ನು ಸಿಮ್ಮಲ್ಲಿ ಉರಿ ಇಟ್ಕೊಂಡ್ಬಿಟ್ಟು ಅದು ರಾಗಿ ಹಲ್ವಾನ ಈ ರೀತಿ ನಿಧಾನವಾಗಿ ಸೌಟಿಂದ ಕೈಯಾಡ್ತಾನೆ ಇರಬೇಕು. ನೋಡಿ, ಇವಾಗ ಅದು ಹೀಗೆ ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರುತ್ತೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾ ಇರುವಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ನೀವು ಈ ಥರ ಒಂದು ರಾಗಿ ಹಲ್ವನ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಇವಾಗ ನಾವು ಇಲ್ಲಿ ಒಂದು ತಟ್ಟೆಗೆ ತುಪ್ಪವನ್ನು ಹಾಕಿ ಅದಕ್ಕೆ ಸವರ್ಬಿಟ್ಟು ಎತ್ತಿಟ್ಕೊಂಡಿರೋಣ. ಅದು ನಾವೇನು ಈ ಕೀಲ್ಸನ ಹಲ್ವಾನ ಮಾಡ್ತಾಯಿದ್ದೀವಲ್ವ, ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದ್ದಾಗಲೇ ಈ ತಟ್ಟೆಗೆ ಹಾಕಿ ಕ್ಲೀನಾಗಿ ಅದನ್ನು ಸಮ ಮಾಡಬೇಕು. ಅದಕ್ಕೋಸ್ಕರ ತಟ್ಟೆಗೆ ತುಪ್ಪವನ್ನು ಹಾಕಿ ಸವರಿ ಎತ್ತಿಟ್ಕೋತಾ ಇದ್ದೀನಿ. ಅದು ಕುದಿಯೋಷ್ಟರಲ್ಲಿ ಇದು ಕೂಡ ತಟ್ಟೆಗೆ ತುಪ್ಪ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಈ ಕೀಲ್ಸ ಗಟ್ಟಿ ಆಗ್ತಾ ಬರ್ತಿದೆ. ನೋಡಿ, ನಿಮಗೆ ಕಾಣಿಸುತ್ತೆ ಈಗ ಅದು ಹೇಗೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ಇದನ್ನು ಈ ಟೈಮಲ್ಲಿ ಕೈ ಬಿಟ್ಬಿಟ್ರೆ ತುಂಬ ಗಂಟು ಗಂಟು ಆಗೋದು ಜಾಸ್ತಿ ಆಗುತ್ತೆ. ಹೀಗೆ ಕ್ಲೀನಾಗಿ ಇದನ್ನು ಹೀಗೆ ಕೈಯಾಡ್ತಾನೆ ಇರಬೇಕು. ನೋಡಿ, ಉರಿನ ಕಡಿಮೆ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಈ ರೀತಿ ಕೈಯಾಡ್ತಾನೆ ಇರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಈ ಕೀಲ್ಸ ರೆಡಿಯಾಗಿದೆ. ಒಳ್ಳೆ ಕಾಫಿ ಚಾಕ್ಲೇಟ್ ಥರ ಕಾಣಿಸ್ತಾ ಇದೆ. ಅದೇ ಥರ ಅಷ್ಟೇ ಟೇಸ್ಟಾಗಿರುತ್ತೆ ಕೂಡ. ನೀವು ಒಂದ್ಸಲ ಮಾಡಿ. ಇವಾಗ ಇದು ಬೆಂದಿದೆ. ಈಗ ಇದನ್ನು ಒಂದು ತಟ್ಟೆಗೆ ಏನು ತುಪ್ಪ ಹಚ್ಚಿಟ್ಕೊಂಡಿದ್ವಲ್ಲ ಆ ತಟ್ಟೆಗೆ ಇದನ್ನು ಬಗ್ಗಿಸ್ಬಿಡೋಣ. ಎಲ್ಲವನ್ನು ಕ್ಲೀನಾಗಿ ಅದಕ್ಕೆ ಬಗ್ಗಿಸಿ ಕ್ಲೀನಾಗಿ ತಟ್ಟಿಬಿಡಬೇಕು. ಅದನ್ನು ಕ್ಲೀನಾಗಿ ಸಮ ತಟ್ಟಾಗಿ ಅದನ್ನು ಸಮ ಮಾಡಬೇಕು ಈ ಥರ. ನೋಡಿ, ಈಗ ರಾಗಿ ಕೀಲ್ಸ ರೆಡಿಯಾಗಿದೆ. ಇದನ್ನು ಫುಲ್ಲು ನೈಟ್ ಪೂರ್ತಿ ಹಾಗೆಯೇ ತಣ್ಣಗಾಗೋದಕ್ಕೆ ಬಿಡಬೇಕು. ನೀವು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲೂ ಕೂಡ ಎತ್ತಿಟ್ಕೋಬೋದು. ಇಲ್ಲ ಫ್ರಿಜ್ ಇಲ್ಲ ಅಂದರೆ ಹಾಗೇ ಕೂಡ ಒಂದು ತಟ್ಟೆಯಲ್ಲಿ ನೀರು ಹಾಕ್ಬಿಟ್ಟು ಅದನ್ನು ಫುಲ್ ನೈಟು ಇಟ್ಟರೆ ಕೂಡ ತಣ್ಣಗೆ ಕೋಲ್ಡಿಗೆ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನು ರಾತ್ರಿ ಎಲ್ಲ ಎತ್ತಿಟ್ಟಿದ್ದೆ. ಈಗ ಬೆಳಗ್ಗೆ ಆದಾಗ ಹೇಗೆ ಕೇಕ್ ಥರ ಆಗಿದೆ. ಇವಾಗ ಅದನ್ನು ನಾನೀಗ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ರಾಗಿ ಹಲ್ವ ಅಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಾಗಿ ಕೂಡ ಇದೆ. ನಮ್ಮ ಮನೇಲಿ ನಮ್ಮ ಮಕ್ಕಳಿಗಂತೂ ತುಂಬ ಖುಷಿಯಾಯಿತು ಈ ರಾಗಿ ಕೀಲ್ಸನ ನೋಡಿ. ಎಲ್ಲರೂ ತುಂಬ ಖುಷಿಯಿಂದ ತಿಂದರು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಈ ರಾಗಿ ಹಲ್ವ, ರಾಗಿ ಕೀಲ್ಸ. ಈ ರೀತಿ ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಇದನ್ನು ಕಟ್ ಮಾಡ್ಬೋದು, ಅದು ಚೆನ್ನಾಗಿ ಬರುತ್ತೆ.
ನೋಡಿ, ಇದು ರಾಗಿ ಕೀಲ್ಸ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿ ಬಂದಿದೆ ನೋಡಿ. ಇದು ರಾಗಿ ಕೀಲ್ಸ ನೋಡಿ, ಒಳ್ಳೆ ಕೇಕ್ ಥರ ಅಷ್ಟು ಚೆನ್ನಾಗಾಗಿದೆ, ಸ್ಮೂತಾಗಿ. ನೋಡಿ, ಎಲ್ಲೂ ಕೂಡ ಗಂಟಾಗಿಲ್ಲ, ಅಷ್ಟೇ ಚೆನ್ನಾಗಿ ಕೂಡ ಆಗಿದೆ ಇದು ಕೀಲ್ಸ. ತಿಂದು ನೋಡಿದ್ರಂತೂ ಫುಲ್ ಅಷ್ಟು ರುಚಿಯಾಗಿತ್ತು ಮಾತ್ರ ಈ ಕೀಲ್ಸ. ನೋಡಿ, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you for watching. ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.